ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಶ್ವಿನಿ ಭದ್ರಶೆಟ್ಟಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯದ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಆ ಕಮೆಂಟ್ನಲ್ಲಿ ಇರ್ತಕ್ಕಂಥ ವಿಷಯ, ಸಾಕಷ್ಟು ಜನ ಯಾರು ಭಕ್ತಿ ಆಚರಣೆಯನ್ನು ಮಾಡ್ತಾರೆ ಅವರಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ವಿಷಯ ಆಗಿದೆ. ಏನಂದ್ರೆ, ಆತ್ಮದ ಸಮಸ್ಯೆಯನ್ನ ಉಳ್ಳಂಥವರು ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಜಪತಪಗಳನ್ನ ಮಾಡ್ತಕ್ಕಂಥದ್ದು, ಕತೆ ಪ್ರವಚನಗಳನ್ನ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಅಥವಾ ದೇವಸ್ಥಾನಗಳಲ್ಲಿ ಸ್ತೋತ್ರ ಪಠಣೆಯನ್ನ ಮಾಡ್ತಕ್ಕಂಥದ್ದು, ಸಾಮೂಹಿಕ ಗೀತೆಗಳನ್ನ ಆಡ್ತಕ್ಕಂಥದ್ದು, ದೈವಿಕ ಆಚರಣೆಗಳಲ್ಲಿ ನಾಮಗಳ ಜಪ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯಾವಳಿಯನ್ನು ಮಾಡ್ತಾರೆ. ಇದರಲ್ಲಿ ಒಂದು ವಿಷಯ ಅಂದ್ರೆ, ನಾವು ಗುರುಚರಿತ್ರೆಯನ್ನ ಓದೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾವಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಷಯ ಸಾಕಷ್ಟು ಜನರಿಗೆ ಸಹಾಯಕ ಆಗಲಿದೆ. ಈಗ ಈ ಒಂದು ವಿಡಿಯೋದ ವಿಷಯಕ್ಕೆ ತಗೊಳ್ಳೋದಾದ್ರೆ, ಆತ್ಮದ ಸಮಸ್ಯೆ ಪ್ರಧಾನ ವಿಚಾರ ಆಗುತ್ತೆ. ಅದರ ನಿವಾರಣೆಗೆ ಆಧ್ಯಾತ್ಮಿಕ ಚಿಕಿತ್ಸೆ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ದೇಹದಿಂದ ದೇಹಕ್ಕೂ ಕೂಡ ಕರ್ಮಗಳು, ಕರ್ಮ ಫಲಗಳು ಅಂತ ಬೇರೆ ಬೇರೆ ರೀತಿಯಾಗಿ ಇದ್ರೂ ಸಮಸ್ಯೆಗಳು ಆತ್ಮ ಸ್ವರೂಪದ್ದೇ ಆಗಿರುತ್ತೆ. ಹೀಗೆ ಆತ್ಮದ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಗುರುಚರಿತ್ರೆ ಹೇಗೆ ಸಹಾಯಕ ಆಗತ್ತೆ, ಆಗಲ್ಲ ಅನ್ನೋದನ್ನ ನೋಡೋಣ. ಈಗ ಒಂದು ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳು ಏನಿರ್ತಾವೆ, ಆ ಆತ್ಮಗಳು ತಾಂತ್ರಿಕ ಕಾರ್ಯದಿಂದ ಈ ಒಂದು ಗ್ರಹಗತಿಗಳ ಕಾರ್ಯವನ್ನ ನಿರ್ವಹಿಸಲು ತಾಂತ್ರಿಕ ಕಾರ್ಯದಿಂದ ಒಳಪಟ್ಟು ಅಥವಾ ತಾಂತ್ರಿಕ ಕಾರ್ಯದ ಮುಖಾಂತರ ತೊಂದರೆ ಇತ್ಯಾದಿಯನ್ನು ಕೊಡ್ಲಿಕ್ಕೆ ಬಂದಿದ್ರೆ, ಆಗ ಗುರುಚರಿತ್ರೆಯನ್ನ ಓದುವ ಕಾರಣಕ್ಕೆ ಅವು ಶಾಂತ ಆಗ್ತಾವೆ, ಶಮನ ಆಗ್ತಾವೆ. ಆದ್ರೆ ಹೊಟ್ಟೆ ಕಿಚ್ಚಿನಿಂದ ತಾಂತ್ರಿಕ ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದ್ದಂತಹ ಪಕ್ಷದಲ್ಲಿ ಅವು ಸುಮ್ಮನೆ ಆಗೋದಿಲ್ಲ. ಬದಲಿಗೆ ಪೂಜೆ ಕೈಂಕರ್ಯಗಳನ್ನ, ಜಪತಪಗಳನ್ನ ನಿಲ್ಲಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾವೆ. ಯಾವಾಗ ಕಷ್ಟಪಟ್ಟು ಅವರು ಚರಿತ್ರೆಯನ್ನ ಓದ್ತಾರೆ, ಗುರುಚರಿತ್ರೆಯನ್ನ ಓದ್ತಾರೆ, ಪೂಜೆಯನ್ನ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ಮುಂಚಿತವಾಗಿ ಆ ಚರಿತ್ರೆ ಅಶುದ್ಧವಾಗುವಂತ ಮಾಡ್ತಾವೆ. ಪೂಜೆ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಅಶುದ್ಧವಾಗುವಂತ ಮಾಡ್ತಾವೆ. ಇಲ್ಲ ಕಷ್ಟಪಟ್ಟು ಆ ರೀತಿಯಾಗಿ ಕಾರ್ಯವನ್ನ ಮಾಡಿದ್ರು ಅಂದ್ರೆ ಆ ಚರಿತ್ರೆಯನ್ನ ಮಾಡಿದ ನಂತರ ಆ ಗುರು ಚರಿತ್ರೆ ಅಶುದ್ಧವಾಗುವಂತೆ ಕಾರ್ಯವನ್ನ ಮಾಡ್ತಾರೆ. ಇದ್ರಲ್ಲಿ ಏನಾಯ್ತು, ಗುರುಚರಿತ್ರೆ ಕಾರ್ಯವನ್ನ ಮಾಡುತ್ತೆ, ಆತ್ಮದ ಸಮಸ್ಯೆಯನ್ನ ನಿವಾರಣೆ ಮಾಡುತ್ತೆ ಅಂತ ಅರ್ಥ. ಹೀಗಿದ್ದಾಗ ಚರಿತ್ರೆಯನ್ನ ಓದುವ ಮುಂಚಿತವಾಗಿ, ಚರಿತ್ರೆಯನ್ನ ಓದುವಾಗ, ಚರಿತ್ರೆಯನ್ನ ಓದಿದ ನಂತರ ಅಶುದ್ಧ ಮಾಡಲು ಪ್ರಯತ್ನವನ್ನ ಮಾಡುತ್ತೆ. ಹಾಗಾದ್ರೆ ಗುರುಚರಿತ್ರೆ ಎಂಬತಕ್ಕಂಥದ್ದು ಹೇಗೆ ಸಹಾಯವನ್ನ ಮಾಡುತ್ತೆ? ಯಾವಾಗ ಗುರುವಿನ ಸ್ಮರಣೆಯನ್ನ ನೀವು ಮಾಡ್ತಾ ಇರ್ತೀರಾ, ಗುರು ಹಿಂದೆ ಗುರಿ ಮುಂದೆ ಈ ಇರ್ತಕ್ಕಂಥವ್ರು ಪ್ರತಿಯೊಬ್ರು ಕೂಡ ಸಾಧನೆಯನ್ನ ಮಾಡ್ತಾರೆ. ಏನು, ಗುರಿ ಮುಂದೆ ಗುರು ಹಿಂದೆ ಇದ್ರೆ ಈ ರೀತಿಯಾಗಿ ಮಾರ್ಗಗಳನ್ನ ತೋರಿಸ್ತಕ್ಕಂಥದ್ದು ಇರುತ್ತೆ. ಅಂತ ಸಂದರ್ಭದಲ್ಲಿ ಯಾವಾಗ ಗುರುವಿನ ಚರಿತ್ರೆಯನ್ನ ಓದಲಾಗುತ್ತೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದ್ರೆ ಗುರುವಿನ ಗುಲಾಮನಾಗುವವರೆಗೂ ಕೂಡ ಮುಕ್ತಿ ದೊರೆಯೋದಿಲ್ಲ. ಯಾಕೆಂದ್ರೆ ಮಾರ್ಗದರ್ಶನ ಈಗಿನ ಕಾಲದಲ್ಲಿ ಇರ್ತಕ್ಕಂಥ ಮನುಷ್ಯರಿಗೆ ಹಾಗೆ ಉಚಿತವಾಗಿ ಲಭ್ಯ ಆಗೋದಿಲ್ಲ, ಹೇಳ್ಕೊಡ್ತಕ್ಕಂಥವ್ರು ಇಲ್ಲ, ಕೇಳ್ತಕ್ಕಂಥವ್ರು ಇಲ್ಲ. ಅಷ್ಟೊಂದು ಅವಸರ, ಅಷ್ಟೊಂದು ಜೀವನದಲ್ಲಿ ಒಂದ್ ರೀತಿಯಾಗಿ ವ್ಯಾಘ್ರನ ರೀತಿಯಾಗಿ, ಸಿಂಹದ ರೀತಿಯಾಗಿ ಮನಸ್ಥಿತಿ, ಶಾಂತ ಇಲ್ಲ, ತನ್ನ ಬಗ್ಗೆ ಚಿಂತೆ ಇಲ್ಲ, ತಾನ್ಯಾರು ಅದ್ರ ಬಗ್ಗೆ ಅವಲೋಕನ ಇಲ್ಲ, ಆಧ್ಯಾತ್ಮಿಕ ವಿಚಾರಗಳಿಲ್ಲ, ಪ್ರಶ್ನೆಗಳಿಲ್ಲ. ಈ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಕೇವಲ ಹೊಟ್ಟೆಪಾಡು, ಕೇವಲ ಹೊಟ್ಟೆಗೆ ಸಂಬಂಧಪಟ್ಟಂತೆ, ಕೇವಲ ವಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಕೇವಲ ಅಲಂಕಾರಕ್ಕೆ ಸಂಬಂಧಪಟ್ಟಂತೆ, ಕೇವಲ ದೇಹದ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಓಡ್ತಕ್ಕಂಥವ್ರನ್ನೇ ನಾವು 100ರಲ್ಲಿ 99 ಕೋಟಿ ಜನ ನೋಡ್ಬೋದು. 100ರಲ್ಲಿ 99 ಕೋಟಿ. ಹೀಗಿದ್ದಾಗ ಯಾರು, ನಾನ್ಯಾರು, ನನ್ನ ಆಧ್ಯಾತ್ಮಿಕತೆ ಸ್ಥಿತಿ ಏನು, ನಾನು ಯಾಕಿಲ್ಲಿದ್ದೀನಿ, ನನಗೆ ಯಾರು ಬೇಕು, ನನ್ನ ಉದ್ಧಾರಕ್ಕೆ ಕಾರಣ, ಈ ಪ್ರಶ್ನೆನೇ ಉತ್ಪನ್ನ ಆಗೋದಿಲ್ಲ. ಜೀವನ ರಹಸ್ಯ ಎಂಬತಕ್ಕಂಥ ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ಯಾರಿಗೆ ಎಷ್ಟೆಷ್ಟು ಪ್ರಶ್ನೆಗಳು ಉತ್ಪನ್ನ ಆಗ್ತಾವೆ, ಉತ್ಪನ್ನ ಆಗೋದ್ರಿಂದ ಅವರು ದೈವಿಕ ಆಚರಣೆಯನ್ನು ನಡೆಸ್ತಕ್ಕಂಥವ್ರು ಎಂಬತಕ್ಕಂಥ ಶತಸಿದ್ಧ. ಆ ವಿಡಿಯೋನ ಅವಶ್ಯವಾಗಿ ನೋಡಿ. ಹಳೆ ವಿಡಿಯೋ 1.5 ವರ್ಷಕ್ಕಿಂತ ಮುಂಚಿತವಾಗಿ ಇರ್ತಕ್ಕಂಥ ವಿಡಿಯೋ ಆಗಿದೆ. ಯಾವಾಗ ದೈವಿಕ ವಿಚಾರವನ್ನೇ ನೋಡ್ಕೊಳ್ಳಿಕ್ಕೆ ಹೋಗೋದಿಲ್ಲ, ಆಗ ಗುರುವಿನ ಗುಲಾಮನಾಗುವ ಪ್ರಶ್ನೆ ಬರೋದಿಲ್ಲ. ಗುರು ಯಾಕೆ ಬೇಕು, ಗುರುವಿನ ಬಗ್ಗೆ ಚಿಂತನೆ ಯಾಕೆ ಬರುತ್ತೆ? ತನ್ನ ಬಗ್ಗೆ ತಾನು ಚಿಂತನೆ ಮಾಡೋದಾದ್ರೆ, ನಾನ್ಯಾರು ಎಂಬತಕ್ಕಂಥ ವಿಷಯವನ್ನು ಅರಿತಕ್ಕಂಥ ಪ್ರಯತ್ನವನ್ನು ಮಾಡೋದಾದ್ರೆ, ಆಗ ಮಾತ್ರ ನನಗೆ ಒಂದು ಗುರು ಬೇಕು, ನನಗೆ ತಿಳುವಳಿಕೆ ಇಲ್ಲ, ಈ ದೇಹವನ್ನು ಹೊಂದಿ ನಾನು ಯಾರು ಗೊತ್ತಿಲ್ಲ, ನನ್ನ ವಿಚಾರ ಏನು ಗೊತ್ತಿಲ್ಲ, ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ, ನನಗೆ ಮಾರ್ಗ ಯಾವುದು ಗೊತ್ತಿಲ್ಲ, ಯಾವುದು ಸರಿ ಗೊತ್ತಿಲ್ಲ, ಯಾವುದು ತಪ್ಪು ಗೊತ್ತಿಲ್ಲ, ನಾನು ಏನ್ ಮಾಡ್ಬೇಕು ಇದು ಗೊತ್ತಿಲ್ಲ. ಇದಕ್ಕೆ ಮಾರ್ಗವನ್ನು ಕೊಡ್ತಕ್ಕಂಥವ್ರು ಯಾರು? ಗುರು ಆಗಿರ್ತಾರೆ. ಹಾಗಾಗಿ ಅವರಿಗೆ ಗುಲಾಮನಾಗುವವರೆಗೆ, ಶರಣಾಗುವವರೆಗೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಗುರುಚರಿತ್ರೆಯನ್ನ ಯಾರು ಓದ್ತಾ ಇರ್ತಾರೆ, ಅವಶ್ಯವಾಗಿ ನಿಮಗೆ ಆ ಗುರುವಿನ ಬಲ ಸಿಗುತ್ತೆ, ಗುರುವಿನ ಅನುಗ್ರಹ ಸಿಗುತ್ತೆ. ಆ ಗುರುವಿನ ಅನುಗ್ರಹ ಸಿಗುವ ಕಾರಣದಿಂದ ಹೇಗಾಗುತ್ತೆ ಅಂದ್ರೆ, ಯಾವ ರೀತಿಯಾಗಿ ಮಣ್ಣಿನಂತೆ ಇರ್ತಕ್ಕಂಥ ಉಂಡೆಯು ಕೂಡ, ಒಬ್ಬ ಮನುಷ್ಯ ಮಣ್ಣಿನ ಉಂಡೆ ಮಡಕೆಯಾಗಿ ಸುಂದರ ಜಗ್ಗಾಗಿ, ಅಥವಾ ಆ ಗುರು ಹೇಗೆ ರಚನೆ ಮಾಡ್ತಾನೆ, ಈ ಮಣ್ಣು ಹೇಗೆ ತನ್ನನ್ನು ತಾನು ರಚಿಸಿಕೊಳ್ಳಲು ತಯಾರಾಗುತ್ತೆ. ಅಂದ್ರೆ ಯಾವೊಬ್ಬ ಮಣ್ಣು ಅಂದ್ರೆ ಒಬ್ಬ ಮನುಷ್ಯನ ತಗೋಬೇಕು, ಜ್ಞಾನದ ಕೊರತೆ ಇದೆ, ವಿದ್ಯೆಯ ಕೊರತೆ ಇದೆ, ಬುದ್ಧಿಯ ಕೊರತೆ ಇದೆ, ತಿಳುವಳಿಕೆ ಕೊರತೆ ಇದೆ, ಮಾರ್ಗದರ್ಶನ ಸುರಕ್ಷತೆಯ ಕೊರತೆ ಇದೆ, ಶಕ್ತಿಯ ಕೊರತೆ ಇದೆ. ಇದನ್ನ ಅವ್ರು ಕೊಟ್ಟಾಂಗ್ ಕೊಟ್ಟಾಂಗ್ ಸ್ವೀಕರಿಸಿ ಸ್ವೀಕರಿಸಿ ಮನುಷ್ಯ ಹೇಗ್ ನಡೀತಾನೆ, ತನ್ನನ್ನ ಒಂದು ಮಣ್ಣಿನಿಂದ ಸುಂದರವಾದ ಜಗ್ಗಂತೆ ಮಾಡ್ಕೊಳ್ಳೋದು, ಮಡಕೆಯಂತೆ ಮಾಡ್ಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಆ ಮನುಷ್ಯನ ಕೈಯಲ್ಲೇ ಇರುತ್ತೆ. ಹಾಗಿದ್ದಾಗ ಗುರು ಕೊಟ್ಟಂತಹ ಶಕ್ತಿಯನ್ನ, ಮಾರ್ಗದರ್ಶನವನ್ನ, ಅನುಕೂಲವನ್ನ ಹೇಗೆ ಅವರು ನಡ್ಸ್ಕೋತಾರೆ ಅನ್ನೋದ್ರ ಮುಖ್ಯ ಆಗುತ್ತೆ. ಆಗ ದೇಹದಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಆತ್ಮದ ಹಾವಳಿ ನಿವಾರಣೆಗೂ ಕೂಡ ನಿಮ್ಗೆ ನೆನಪಿರಲಿ, ಯಾವ ಆತ್ಮಗಳಾದಂತಹ ಪಕ್ಷದಲ್ಲೂ ನಿಮ್ಮ ದೇಹದಲ್ಲೊಂದು ಯಾವ ಆತ್ಮ ಇದೆ ಅದು ದೇಹವನ್ನ ನಡೆಸುತ್ತೆ, ಜೀವನವನ್ನ ನಡೆಸುತ್ತೆ, ಈ ಲೋಕದಲ್ಲೂ ಕೂಡ ಭೂಮಂಡಲದಲ್ಲೂ ಕೂಡ ಬದುಕುತ್ತೆ. ಅದೇ ರೀತಿಯಾಗಿ ಅನ್ಯ ಆತ್ಮಗಳಿಗೂ ಕೂಡ ಜ್ಞಾನ ಇರುತ್ತೆ, ಬುದ್ಧಿ ಇರುತ್ತೆ, ತಿಳುವಳಿಕೆ ಇರುತ್ತೆ.
ಹಾಗಿದ್ದಾಗ ನೀವು ಗುರುವಿನ ಬಲವನ್ನ ಅನುಸರಿಸಿದ್ರು ಅವು ಇನ್ನೊಂದು ಮತ್ತೊಂದು ಮಾರ್ಗವನ್ನ ಅನುಸರಿಸಿ ಅದಕ್ಕೆ ತೊಂದರೆಯನ್ನು ಉಂಟು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅದನ್ನ ನಿಗ್ರಹಿಸಿ ನಡೀತಕ್ಕಂಥದ್ದು ಬೇಕು. ಹಾಗಾಗಿ ಗುರುವಿನ ಮಾರ್ಗದರ್ಶನದಿಂದ ಸರಳ ಸರಳ ಮಾರ್ಗಗಳು ಲಭ್ಯ ಆಗ್ತಾವೆ. ಚರಿತ್ರೆಯನ್ನು ಓದುವ ಕಾರಣಕ್ಕೆ ಮಾತ್ರ ಆತ್ಮದ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಯಾವ ಚರಿತ್ರೆಯನ್ನ ನೀವು ಓದ್ತಾ ಇರ್ತೀರಿ ಆ ಚರಿತ್ರೆಯ ಬಲದಿಂದ ಗುರುಗಳಿಂದ ಮಾರ್ಗದರ್ಶನ ಲಭ್ಯ ಆಗುತ್ತೆ. ನೀನು ಇಂಥ ಒಂದು ಕಾರ್ಯವನ್ನು ಮಾಡ್ಬೇಕು, ಹೀಗೆ ಮಾಡ್ಬೇಕು, ಈ ರೀತಿ ಇರಬೇಕು, ಇಂತಹ ಚಿಂತನ, ಇಂತಹ ಕಾರ್ಯ, ಇಂತಹ ಪ್ರಗತಿ, ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಆ ನೆಗೆಟಿವಿಟಿ ಆತ್ಮ ದೇಹದಿಂದ ಹೊರ ಹೋಗ್ತಾವೆ, ನಷ್ಟವಾಗ್ತಾವೆ, ಪರಿಹಾರ ಆಗ್ತಾವೆ. ಈ ರೀತಿಯಾದಂತಹ ಮಾರ್ಗಗಳನ್ನು ಅವ್ರು ಹೇಳ್ಕೊಡ್ತಾ ಇರ್ತಾರೆ ಚರಿತ್ರೆಯನ್ನ ಓದುವ ಕಾರಣದಿಂದ. ಚರಿತ್ರೆಗಳಾಗಿರ್ಬೋದು, ಮಹಾತ್ಮೆಗಳಾಗಿರ್ಬೋದು, ಮಹಿಮೆಗಳಾಗಿರ್ಬೋದು, ಕಥಾ ಪ್ರವಚನಗಳಾಗಿರ್ಬೋದು, ಈ ಯಾವ ಚರಿತ್ರೆ ದೈವಕ್ಕೆ ಸಂಬಂಧಪಟ್ಟಂತೆ, ತಾಯಿ ಮಹಾತ್ಮೆ ಆಗಿರ್ಬೋದು, ದೇವಿ ಮಹಾತ್ಮೆ ಆಗಿರ್ಬೋದು, ದುರ್ಗಾ ಸಪ್ತಶತಿ ಆಗಿರ್ಬೋದು, ಅಥವಾ ಶನ್ಮಾದೇವನ ಮಹಾತ್ಮೆ ಆಗಿರ್ಬೋದು, ಅನ್ಯ ದೇವರ ಮಹಾತ್ಮೆಗಳಾಗಿರ್ಬೋದು. ನೀವು ಪಠನೆ ಮಾಡೋದ್ರಿಂದ, ಯಾಕೆಂದ್ರೆ ಕಲರ್ಫುಲ್ ಆತ್ಮಗಳು, ಕಲರ್ಫುಲ್ ಸಮಸ್ಯೆ, ಕಲರ್ಫುಲ್ ಶಕ್ತಿ, ಕಲರ್ಫುಲ್ ಕರ್ಮ, ಕಲರ್ಫುಲ್ ಬಂಧನ ಮನುಷ್ಯರದು. ಅಣ್ಣ ತಮ್ಮಂದಿರಿರೋರು ಇರ್ತಾರೆ, ಇಲ್ದೇರೋರು ಇರ್ತಾರೆ, ತಂದೆ ತಾಯಿ ಇರೋರು ಇರ್ತಾರೆ, ಇಲ್ದೇರೋರು ಇರ್ತಾರೆ, ಹಣ ಇರ್ತವ್ರು, ಮನೆ ಇರ್ದೇ ಇರ್ತಾರೆ. ಈ ತರ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಈ ಸಮಸ್ಯೆಗಳ ಮಧ್ಯೆ ಅದನ್ನ ಅವರು ಹೊರತರ್ಬೇಕಲ್ವ, ಅದು ಒಂದ್ ರೀತಿಯ ಚಾಲೆಂಜ್ ಆಗಿರುತ್ತೆ. ಹಾಗಾಗಿ ಯಾವ ರೀತಿಯಾದಂಥ ಮಾರ್ಗದರ್ಶನ ಕೊಡ್ತಾರೆ, ಉಪಾಯಗಳನ್ನ ಕೊಡ್ತಾರೆ, ಅದನ್ನ ಕಷ್ಟ ಬಂದ್ರೂ ಕೂಡ ನಿರ್ವಹಿಸ್ಕೊಂಡು ಹೋಗ್ಬೇಕು. ಚರಿತ್ರೆಯನ್ನು ಓದೋದ್ರಿಂದ ಆತ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ಆದ್ರೆ ಅವರು ಕೊಡೋ ಮಾರ್ಗವನ್ನು ಕೂಡ ಅನುಸರಿಸ್ಬೇಕು. ಚರಿತ್ರೆ ಶಕ್ತಿಯನ್ನು ಕೊಡುತ್ತೆ, ಅಂದ್ರೆ ದೈವಿಕ ಬಲವನ್ನ ಕೊಡುತ್ತೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ. ಈಗ ನೀವು ದೂಷಿತವಾಗಿದ್ದೀರ, ಆ ದೈವ ಶಕ್ತಿ ನಿಮ್ಮನ್ನು ಮುಟ್ಲಿಕ್ಕಾಗೋದಿಲ್ಲ, ಯಾಕೆಂದ್ರೆ ಕಲುಷಿತ ಆತ್ಮ ಕೂಡ ಇರುತ್ತೆ ದೇಹದಲ್ಲಿ. ಹಾಗೆ ನಿಮ್ಮ ಹತ್ರ ಬಂದು ಈಗ ಕಿವಿಗೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಶುದ್ಧ ಆಗಿರೋದಿಲ್ಲ ಅಂತ ಇಟ್ಕೊಳ್ಳಿ. ಅದಕ್ಕೆ ಮಾರ್ಗ ಕೊಡ್ಬೇಕಂದ್ರೆ ಹೀಗೆ ನೋಡಿ, ವಿಡಿಯೋ ಮುಖಾಂತರ ನಾನೊಂದು ವಿಷಯವನ್ನ ನಿಮ್ಗೆ ಕೊಡ್ತೇನೆ ಅಂದ್ರೆ ಇಲ್ಲಿ ಸ್ಪರ್ಶನೂ ಇರಲ್ಲ, ಏನೂ ಇರಲ್ಲ, ಆದ್ರೆ ನಿಮ್ಗೆ ವಿಷಯ ಸರಾಗವಾಗಿ ತಲುಪುತ್ತೆ. ಆಗೇನಾಯ್ತು, ದೈವಿಕ ಕಾರ್ಯ ಆಗೋಯ್ತು, ದೈವಶಕ್ತಿ ಅನುಗ್ರಹವನ್ನು ನಿಮ್ಮಲ್ಲಿ ತೋರ್ಸಾಯ್ತು. ಅವರು ಮುಟ್ಟದಂತೇನೂ ಕೂಡ ಅಥವಾ ನಿಮ್ಮ ಕಿವಿ ಹತ್ರ ಬರ್ದಂತೇನೂ ಕೂಡ ನಿಮಗೆ ವಿಷಯ ತಲುಪಿಸಿ ನಿಮ್ಮನ್ನು ಸಕ್ಷಮವಾಗಿ ನಡೆಸಲಿಕ್ಕೆ ಒಂದು ಮಾರ್ಗವನ್ನು ಕಲ್ಪಿಸಲಾಯ್ತು. ಅಂದ್ರೆ ಆಯಾ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ವಿಷಯಗಳು ವಿಡಿಯೋಸ್ಗಳ ಮೂಲಕ, ಫೋನ್ಗಳ ಮೂಲಕ, ಮಾತಿನ ಮೂಲಕ ನಿಮ್ಗೆ ಏನಾದ್ರೂ ಲಭ್ಯ ಆದ್ರೆ ಆ ರೀತಿ ಕೂಡ ಕೊಡ್ತಾರೆ. ಅವರು ಬರ್ದಿದ್ರು, ಹತ್ರಕ್ಕೆ ಬರ್ಲಿಕ್ಕೆ ಆಗದಿದ್ರು ಕೂಡ ನಿಮ್ಗೆ ಮಾರ್ಗಗಳನ್ನು ಪ್ರಶಸ್ತಗೊಳ್ಳೋದು. ಕತೆ ಹೀಗೆ ಶಕ್ತಿಯನ್ನ ನಿಮ್ಮ ಹತ್ರ ಬರುವಂತೆ ಮಾಡ್ಕೋತೀರಾ. ಗುರುವಿನ ಬಲ, ಆಶೀರ್ವಾದ, ಗುರುಗಳ ಶಕ್ತಿ, ಗುರುಗಳನ್ನ ಅನುಸರಿಸ್ತಕ್ಕಂಥವ್ರು. ಆಗ ಬಂದ್ರೆ ಏನ್ ಮಾಡ್ತಾರೆ, ನಿಮ್ಮ ಹತ್ರ ಬಂದು ಅದನ್ನು ತೆಗಿಲಿಕ್ಕಾಗೋದಿಲ್ಲ, ಮುಟ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಅವ್ರು ಶುದ್ಧ, ಇದು ಅಶುದ್ಧ.
ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಈ ರೀತಿಯಾಗಿ ಕಾರ್ಯವನ್ನು ಮಾಡು, ಹೀಗ್ ಮಾಡು, ಹೀಗ್ ಮಾಡು ಅಂತ ಹೇಳ್ಕೊಡ್ತಾರೆ. ಆ ರೀತಿಯಾಗಿ ಕಾರ್ಯವನ್ನು ಯಾರು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ನಿಮ್ಮ ಜೀವಕ್ಕೆ ಹಾನಿಯಾಗದಂತೆ, ನಿಮ್ಮ ಜೀವಕ್ಕೆ ಬಾಧೆ ಆಗದಂತೆ ನಿಮ್ಮ ಜೀವನ ಕೂಡ ಪ್ರೊಟೆಕ್ಷನ್ ಆಗ್ಬೇಕು, ರಕ್ಷಣೆ ಆಗ್ಬೇಕು, ನಿಮ್ಮ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗವನ್ನು ಕಲ್ಪಿಸ್ತಾರೆ. ನೀವು ನೆನಪಿರ್ಲಿ, ಅವ್ರು ಕಲ್ಪಿಸಿದ ಮಾತ್ರಕ್ಕೆ ನಿಮಗೆ ಪರಿಹಾರ ಆಗೋಗುತ್ತೆ, ಇದು 100% ಇಲ್ಲ. ಯಾಕೆಂದ್ರೆ ನಾನು ಮೊದಲೇ ಹೇಳ್ದಂತೆ ಯಾವ ಆತ್ಮಗಳಿರ್ತಾವೆ ನಿಮ್ಮಂತೆ ಬುದ್ಧಿವಂತ, ಆದ್ರೆ ನಿಮಗೆ ಆಹಾರ ರೆಡಿ ಮಾಡ್ಕೋಬೇಕು, ಆಹಾರ ಸೇವನೆ ಮಾಡಬೇಕು, ಕೆಲಸ ಮಾಡಬೇಕು, ಹಣ ಅರ್ಜನೆ ಮಾಡಬೇಕು, ಅಥವಾ ಮೇಕಪ್ ಮಾಡ್ಕೋಬೇಕಾ, ಅಥವಾ ನಿಮ್ಮನ್ನ ನೀವು ಸಕ್ಷಮವಾಗಿ ಇಟ್ಕೊಳ್ಳಿಕ್ಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ವ್ಯಾಯಾಮ ಮಾಡ್ಬೇಕಾ, ಧ್ಯಾನ ಮಾಡ್ಬೇಕಾ, ಈ ಥರ ಜವಾಬ್ದಾರಿಗಳನ್ನ ನಡೆಸ್ಬೇಕಾ, ಮಕ್ಕಳನ್ನ ಸಾಕ್ಬೇಕಾ, ಪಾಲನೆ ಪೋಷಣೆ ಮಾಡ್ಬೇಕಾ, ಅಥವಾ ವ್ಯವಹಾರಗಳನ್ನೇ ಮಾಡ್ಬೇಕಾ, ಉದ್ಯೋಗವನ್ನೇ ಮಾಡ್ಬೇಕಾ, ಆಡಳಿತವನ್ನೇ ಮಾಡ್ಬೇಕಾ, ಎಲ್ಲರಿಗೂ ಕೂಡ ಒಂದೊಂದು ವಿಭಾಗದಲ್ಲಿ ಇರುತ್ತೆ. ಮನುಷ್ಯನಿಗೆ ಇಷ್ಟು ಕೆಲಸ ಇರುತ್ತೆ, ಆತ್ಮಗಳಿಗೆ ಏನ್ ಕೆಲಸ? ನಿಮಗ್ ತೊಂದರೆ ಕೊಡೋದೇ ಕೆಲಸ, ನಿಮ್ಮ ಮಾತನ್ನ ತಿರ್ಚೋದೇ ಕೆಲಸ, ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಮಾಡೋದೇ ಕೆಲಸ. ನೀವು ಆಹಾರ ತಿನ್ನುವಾಗ ಅವು ತಿಂತಾವ, ನೀವು ನಿದ್ದೆ ಮಾಡುವಾಗ ಅವು ಎಚ್ಚರ ಇರ್ತಾವೆ, ನೀವು ಎಚ್ಚರ ಇರುವಾಗ ನಿದ್ದೆ ಮಾಡ್ತಾವ. ಅವುಗಳಿಗೆ ತಡೆಯೋರು ಯಾರು? ಅವುಗಳ ಕೆಲಸ ಎಷ್ಟ, ನಿಮ್ಮ ಕೆಲಸ ಹೆಚ್ಚ, ನಿಮ್ಮ ಜವಾಬ್ದಾರಿಗಳಿರ್ತಾವೆ. ಅದರಿಂದಾಗಿ ಅದರಲ್ಲಿ ಬಾಧೆಯನ್ನು ಕೊಡ್ತಾವೆ, ಅಡಚಣೆಯನ್ನು ಉಂಟು ಮಾಡ್ತಾವೆ. ನಿಮಗೆ ದೊರೆತಿರ್ತಕ್ಕಂಥ ಮಾರ್ಗದರ್ಶನದ ಮೂಲಕ ನೀವು ಕಾರ್ಯವನ್ನು ಮಾಡ್ಕೊಳ್ಳಿಕ್ಕೆ ಅವಶ್ಯವಾಗಿ ಬಾಧೆಗಳನ್ನು ನಿರ್ಮಾಣ ಮಾಡ್ತಾ ಅದನ್ನು ನಿಗ್ರಹಿಸಿ ನಿಗ್ರಹಿಸಿ ನಡಿಬೇಕು. ದೈವಶಕ್ತಿ ಅನುಗ್ರಹ ಖಂಡಿತ ಇರುತ್ತೆ. ನೀವು ಮಹಾತ್ಮೆಯನ್ನ ನಿಷ್ಠೆಯಿಂದ ಓದ್ತಾ ಇದ್ರೆ, ಶ್ರದ್ಧೆಯಿಂದ ಓದ್ತಾ ಇದ್ರೆ, ಶುದ್ಧದಿಂದ ಓದ್ತಾ ಇದ್ರೆ ಅವಶ್ಯವಾಗಿ ಆತ್ಮದ ಸಮಸ್ಯೆ ನಿವಾರಣೆ ಆಗುತ್ತೆ. ಇದ್ರ ಬಗ್ಗೆ ಸಂದೇಹ ಪಡಬೇಡಿ. ನಿಷ್ಠೆಯಿಂದ ಓದಿ, ಓದ್ತಕ್ಕಂಥದ್ದನ್ನ ಹೆಚ್ಚು ಮಾಡಿ, ಗುರುವಿನ ಬಲವನ್ನು ಪಡೆಯಿರಿ. ಅಯ್ಯೋ ನಾನು ಹೀಗಿದ್ದೀನಿ, ನನ್ಗೆ ಹೇಗಾದ್ರೂ ಒಂದು ಸರಳ ಮಾರ್ಗವನ್ನು ಕೊಡು, ಈ ಥರ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋಕೆ ಬೇಗ ಬೇಗ ಈ ಥರ ಒಂದು ಪ್ರಾರ್ಥನೆ ಮಾಡಿ. ಗುರು ತಂದೆ ತಾಯಿ ಎರಡೂ ಹೌದು. ಗುರುವನ್ನ ಗುರುವನ್ನಾಗಿ ಕಾಣದೆ ತಂದೆ ತಾಯಿಯ ರೂಪದಲ್ಲಿ ಕಾಣ್ತಕ್ಕಂಥದ್ದೇ ಸರಿ ನನ್ನ ಪ್ರಕಾರ. ಏಕೆಂದ್ರೆ ಗುರು ಇದ್ದಂಥ ಪಕ್ಷದಲ್ಲಿ ಭಯ ಆಗತ್ತೆ, ಅವರು ಶಿಕ್ಷೆಯನ್ನು ಕೊಡ್ತಾರೆ, ಹಾಗೆ ಅದೇ ರೀತಿಯಾಗಿ ಕಠಿಣವಾಗಿಯೂ ಕೂಡ ನಡೆಸ್ತಾರೆ. ಅಂಥ ಸಂದರ್ಭದಲ್ಲಿ ಕಠಿಣತೆಯನ್ನ ಸಹಿಸಲಾಗದೆ ಗುರುವಿನಿಂದ ದೂರ ದೂರ ಓಡಿದ್ರೆ ಮೋಕ್ಷ ಸಿಗೋದಿಲ್ಲ, ಗುಲಾಮನಾಗ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಅವರನ್ನು ತಂದೆ ತಾಯಿ ರೂಪದಲ್ಲಿ ಗುರುಗಳ ಚರಿತ್ರೆಯನ್ನೇ ನೀವು ಓದಿದ್ರು, ಶಿವಪ್ಪನಾದ್ರೂ ಅಷ್ಟೇ, ನಾರಾಯಣನಾದ್ರೂ ಅಷ್ಟೇ, ತಾಯಿನಾದ್ರೂ ಅಷ್ಟೇ, ಗಣಪತಿ ಆಗಿರ್ಬೋದು, ಸೂರ್ಯದೇವ ಆಗಿರ್ಬೋದು, ಚಂದ್ರದೇವ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವಶ್ಯವಾಗಿ ತಂದೆ ತಾಯಿಯ ರೂಪದಲ್ಲಿಯೇ ನೀವು ಸ್ವೀಕರಿಸಿ. ನೋಡಿ, ತಾಯಿಯೇ ಕಲಿಸ್ತಾಳೆ, ತಂದೆಯೇ ಕಲಿಸ್ತಾಳೆ, ಹಂಗೆ ನೀನು ನನಗೆ ಕಲಿಸ್ಬೇಕು. ನೀನು ಗುರು ಹೌದು, ಆದರೆ ನನಗೆ ಭಯ ಇದೆ, ನೀನು ಕಠಿಣವಾಗಿ ಕ್ರಮ ನನ್ನ ಮೇಲೆ ಕೈಗೊಂಡ್ರೆ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ನನ್ನ ತಾಯಿಯ ರೀತಿಯ ಸಲಹು, ತಂದೆಯ ರೀತಿಯ ಸಲಹು ಅಂತೇಳಿ ಕೇಳಿಕೊಂಡು ನೀವು ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು ಮಾರ್ಗದರ್ಶನವನ್ನು ಪಡ್ಕೊಂಡು ನಿಮ್ಮ ಕಲ್ಯಾಣ ನೀವು ಮಾಡ್ಕೋಬೇಕೇ ವಿನ ಗುರುವಿನ ರೂಪದಲ್ಲಿ ನೋಡಿದಂಥ ಪಕ್ಷದಲ್ಲಿ ಅವರು ಒಡ್ತಕ್ಕಂತಹ ಪರೀಕ್ಷೆಗಳನ್ನು ಎದುರಿಸ್ಲಿಕ್ಕೆ ಕಷ್ಟ.
ಹಾಗಾಗಿ ಅವರ ಕರುಣೆ, ಪ್ರೀತಿಯನ್ನ, ಅನುಗ್ರಹವನ್ನು ಪಡೀಲಿಕ್ಕೆ ಗುರು ಆದ್ರೂ ಕೂಡ ತಂದೆ ತಾಯಿ ರೂಪದಲ್ಲಿ ಸ್ವೀಕರಿಸಿ ನೀವು ಆಚರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಸರಿ. ಹೀಗೆ ನೀವು ಆಚರಣೆಯನ್ನ ಮಾಡಿದ್ರೆ ಹಂತ ಹಂತವಾಗಿ ನಿವಾರಣೆ ಮಾಡ್ತಾರೆ. ನಿಮ್ಗೆ ನಂಬಿಕೆ ಇರಲಿ, ತಕ್ಷಣದಲ್ಲಿ ನಿವಾರಣೆ ಆಗ್ಬೇಕು ಅಂತ ನೀವು ಬಯಸಬೇಡಿ. ಯಾವುದೇ ಒಂದು ಗಿಡ ಒಂದು 5 ವರ್ಷ ಬೆಳೆದಿರುತ್ತೆ ಅಂದ್ರೆ ಅದು ಬೇರು ಕೂಡ ಬಿಟ್ಟಿರುತ್ತೆ. ಹಾಗೆ ಆತ್ಮದ ಸಮಸ್ಯೆ ನಿಮ್ಮ ದೇಹದಲ್ಲಿ ಇರುತ್ತೆ ಅಂದ್ರೆ ಕೆಲ ವರ್ಷಗಳು ಕಳೆದಿರ್ತಾವೆ ಅಂದ್ರೆ ರಕ್ತ ಮಾಂಸ ಮಜ್ಜದಲ್ಲೆಲ್ಲ ಹರಡಿರ್ತಾವೆ. ಅವುಗಳ ಸೆಲ್ಗಳೆಲ್ಲವನ್ನು ಕೂಡ, ಅವುಗಳ ಶಕ್ತಿ ಎಲ್ಲವನ್ನು ಕೂಡ, ಅವುಗಳ ಕರ್ಮೇಂದ್ರಿಯಗಳ ಕಾರ್ಯಗಳೆಲ್ಲವನ್ನೂ ಕೂಡ ಹಂತ ಹಂತವಾಗಿ ಕ್ಷೀಣಗೊಳಿಸ್ತಾ ಕ್ಷೀಣಗೊಳಿಸ್ತಾ ಅವುಗಳ ಶಕ್ತಿ ಎಲ್ಲವನ್ನೂ ಕೂಡ ಒಂದು ಜಾಗದಲ್ಲಿ ಕಡಿಮೆ ಮಟ್ಟದಲ್ಲಿ ಕೇಂದ್ರೀಕರಿಸಿ ನಂತರದಲ್ಲಿ ಹೊರತೆಗಿತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು ಇಂಥದ್ದಾಗೋದಕ್ಕೆ ಹಲವಾರು ವರ್ಷಗಳ ಸಮಯ ಹಿಡಿಯುತ್ತೆ. ಹಾಗಾಗಿ ಗುರುವಿನ ಮೇಲೆ, ದೈವದ ಮೇಲೆ ನಂಬಿಕೆ ಇರಲಿ. ಗುರುಚರಿತ್ರೆಯನ್ನು ಓದೋದ್ರ ಜೊತೆಗೆ ದೈವವನ್ನು ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಭಕ್ತಿಗೀತೆಗಳನ್ನ ಹೇಳ್ತಕ್ಕಂಥದ್ದು ಅಥವಾ ಮನೆಯಲ್ಲಿ ಕೇಳಿಸ್ತಕ್ಕಂಥದ್ದು, ಬೆಳಗ್ಗೆ ಸಾಯಂಕಾಲ ದೀಪಗಳನ್ನು ಬೆಳಗ್ತಕ್ಕಂಥದ್ದು, ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ತಕ್ಕಂಥದ್ದು, ಕಿಟಕಿ ಬಾಗಿಲುಗಳ ಮೂಲಕ ಗಾಳಿ ಬೆಳಕು, ಶುದ್ಧವಾದಂಥ ಗಾಳಿ ಬೆಳಕು ಬರುವಂತೆ ನೋಡ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಶಾಂತಿಯನ್ನ ಇರಿಸ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಸಾಮರಸ್ಯವನ್ನ ಇಟ್ಕೊಳ್ತಕ್ಕಂಥದ್ದು, ಪ್ರೀತಿ ವಾತ್ಸಲ್ಯದಿಂದ ನಡೀತಕ್ಕಂಥದ್ದು. ನಾವು 100 ವರ್ಷ ಆದ್ರೂ ಕೂಡ ತಾತ್ಕಾಲಿಕ ಎಂಬತಕ್ಕಂಥ ಭಾವದಿಂದ ಭಗವಂತ ಕೊಟ್ಟಿದ್ದರಲ್ಲಿ ಜೀವನ ಕಾರ್ಯವನ್ನ ಮಾಡ್ಕೊಳ್ತಕ್ಕಂಥ ಇರುವ ಈ ಸಕಾರಾತ್ಮಕ ಕಾರ್ಯ ಆಚರಣೆ ಮೂಲಕ ನೀವು ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಜೀವನ ಕಲ್ಯಾಣಕ್ಕೆ ದಾರಿ ಸಿಗುತ್ತೆ. ಆತ್ಮದ ಸಮಸ್ಯೆ ನಿಶ್ಚಯವಾಗಿ ದೂರವಾಗುತ್ತೆ. ಗುರುವಿನ ಬಲ ನಂಬಿಕೆ ಇರಲಿ. ಅವರು ನಿಮ್ಗೆ ಅನುಕೂಲವನ್ನು ಮಾಡಿದ್ರು ಅಂದ ತಕ್ಷಣ ಆ ಪೂಜೆ ಕೈಂಕರ್ಯಗಳನ್ನ ಬಿಡೋದಲ್ಲ, ಧಾರ್ಮಿಕ ಆಚರಣೆಗಳನ್ನ ಬಿಡೋದಲ್ಲ, ಭಕ್ತಿ ಆಚರಣೆಯನ್ನ ಮಾಡೋದನ್ನ ನಿಲ್ಸೋದಲ್ಲ. ದೈವದ ಮೇಲಿನ ನಂಬಿಕೆ ಕಡಿಮೆ ಆಗ್ಬಾರ್ದು. ಆ ಒಂದು ಬಾಂಧವ್ಯ ಎಂಬತಕ್ಕಂಥದ್ದು ಏನಿದೆ ಅದನ್ನ ಬೆಳವಣಿಗೆಯನ್ನ ಏನ್ ಪಟ್ಕೊಂಡಿರ್ತೀರಿ ಅದನ್ನ ದಿನಕ್ಕೂ ದಿನಕ್ಕೂ ನೀವು ಹೆಚ್ಚುಗೊಳಿಸ್ಕೋಬೇಕು. ಕಾರಣ, ನೀವು ದೇಹ ರೂಪದಲ್ಲಿ ತಮ್ಮನ್ನ ತಾವು ನೋಡದೆ ದೇಹ ತಾತ್ಕಾಲಿಕವಾಗಿ ದೊರೆತಿರ್ತಕ್ಕಂಥದ್ದು, ತಾಯಿಯ ಮುಖಾಂತರ ಬಂದಿದೆ, ಭೂಮಿಯ ಮುಖಾಂತರ ಅದು ಬೆಳವಣಿಗೆಯನ್ನ ಹೊಂದುತ್ತೆ, ಮತ್ತೆ ಕರ್ಮದ ಮುಖಾಂತರ ಅದು ಗತಿಯನ್ನ ಕಂಡು ದೇಹವನ್ನು ಕೂಡ ಕಳ್ಕೊಳ್ತಕ್ಕಂಥ ಕಾರ್ಯ ಆಗುತ್ತೆ ಜೀವಾತ್ಮ. ಅದರಿಂದಾಗಿ ನೀವು ಜೀವಾತ್ಮ ಆತ್ಮ, ನಾನು ಭಗವಂತನ ಸಂತಾನ, ನಾನು ಶಾಶ್ವತ ಎಂಬತಕ್ಕಂಥ ಅಂಶದಲ್ಲಿಯೇ ಜೀವನವನ್ನ ನಡೆಸ್ತಕ್ಕಂಥದ್ದು, ಅದೇ ಒಂದು ಗುಣಮಟ್ಟ, ಜೀವನ ಮಟ್ಟ, ಬುದ್ಧಿಮಟ್ಟದಲ್ಲಿ ನಡೀತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಾ ತನ್ನ ದೈವಿಕ ಶಕ್ತಿ ಸ್ಥಿತಿಯನ್ನ ಗಮನಿಸಿ, ಪತ್ತೆ ಮಾಡಿ ಮತ್ತೆ ಅದನ್ನ ನೀವು ಜಾಗೃತಗೊಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿ. ಪಂಚತತ್ವದಿಂದ ಪರಮತತ್ವಕ್ಕೆ, ಶುದ್ಧತೆ, ಅಶುದ್ಧತೆಯಿಂದ ಶುದ್ಧತೆ ಕಡೆಗೆ ಸಾಕ್ತಕ್ಕಂಥದ್ದನ್ನು ಮಾಡಿ. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿ ಇರೋದ್ರಿಂದ, ಕಾಲಾತೀತವಾಗಿರೋದ್ರಿಂದ ಈ ಕಾರ್ಯ ಸಾಧಿಸಲು ಸಾಧ್ಯ ಅಂತ ಹೇಳ್ತಾ, ಗುರುವಿನ ಬಲ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಕಲ್ಯಾಣ ಆಗುತ್ತೆ. ಜೀವನದಲ್ಲೂ ಕೂಡ ಎಲ್ಲ ಆಸೆ ಆಕಾಂಕ್ಷೆಗಳು ನೆರವೇರ್ತವೆ, ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಅದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಇದು ಕಾಸ್ಟ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅವಶ್ಯವಾಗಿ ಕಾಸ್ಟ್ಲಿ ಇದೆ. ಯಾಕೆಂದ್ರೆ ಯಾರಿಗೆ ಆಸ್ಪತ್ರೆಗೆ ಒಂದ್ಸಾರಿ ಅಡ್ಮಿಟ್ ಆದ್ರೆ ಅವರ ಸ್ಕ್ಯಾನ್ ಮಾಡ್ಲಿಕ್ಕೆ 15-20 ಸಾವಿರ ತಗೋತಾರೆ. ನಂತರದಲ್ಲಿ ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿ 2 ಲಕ್ಷ, 3 ಲಕ್ಷ, 5, 10 ಲಕ್ಷ ಮಾಡಿದ ನಂತರ ಅವರ ಹೆಣನ ಕಳಿಸ್ಕೊಡ್ತಾರೆ. ಆತ್ಮದ ಸಮಸ್ಯೆಗಳಿದ್ರೆ ಅಲ್ಲಿ ಪರಿಹಾರ ಆಗೋದು ಕಷ್ಟ ಆಗುತ್ತೆ. ದೇಹಕ್ಕಾದ್ರೆ ಚಿಕಿತ್ಸೆ ಕೊಡ್ತಾರೆ, ಆತ್ಮದ ಚಿಕಿತ್ಸೆಗೆ ಅಲ್ಲಿ ಆಸ್ಪತ್ರೆಯಲ್ಲಿ ಇರೋದಿಲ್ಲ. ಹಾಗಾಗಿ ದೇಹಕ್ಕೆ ಸಮಸ್ಯೆ ಬಾಧೆ ಆಗ್ತಾ ಇದೆ, ಅದರ ನಿವಾರಣೆಗೆ ಇದು ಕಾಸ್ಟ್ಲಿ ಇದ್ದಂಥ ಪಕ್ಷದಲ್ಲಿ ಜೀವವನ್ನು ರಕ್ಷಿಸುತ್ತೆ. ಒಬ್ಬರಿಗೆ ಅಂತ ತಗೊಂಡು ಹೋದ್ರೆ ಇಡೀ ಕುಟುಂಬ, ಮನೆ, ವಾತಾವರಣ ಎಲ್ಲ ಕೂಡ ಶುದ್ಧ ಮಾಡುತ್ತೆ. ಹಾಗಾಗಿ ಇದ್ರ ಕಾರ್ಯ ಅಗಾಧ, ಇದು ಚಾರ್ಜು ಕೂಡ ಕಾಸ್ಟ್ಲಿ ಇರುತ್ತೆ. ಅದರ ಪ್ರಯೋಜನ ಕೂಡ ಅದಕ್ಕಿಂತ ನೀವೇನು ಅದಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಅದಕ್ಕಿಂತ ದುಪ್ಪಟ್ಟಲ್ಲ, 10 ಪಟ್ಟು ಕಾರ್ಯ ಮಾಡುತ್ತೆ. ಜೀವ ರಕ್ಷಿಸುತ್ತೆ, ಮನೆ ಉಳಿಸುತ್ತೆ, ಮನೆ ವಾತಾವರಣ ಶುದ್ಧ ಇಡುತ್ತೆ, ವ್ಯವಹಾರ ಚೆನ್ನಾಗಿಡುತ್ತೆ, ಮನೆಯಲ್ಲಿ ಶಾಂತಿ ವಾತಾವರಣವನ್ನು ಕಾಪಾಡುತ್ತೆ, ಸಕಾರಾತ್ಮಕ ಬೆಳವಣಿಗೆಗಳಾಗ್ತವೆ, ಉದ್ಯೋಗಗಳಲ್ಲಿ, ವ್ಯಾಪಾರಗಳಲ್ಲಿ ನೀವು ಬೆಳೆ ಬೆಳೀತಾ ಇದ್ರೆ ಅದರಲ್ಲಿ ಅಭಿವೃದ್ಧಿ, ಎಲ್ಲ ಕಲ್ಯಾಣಕ್ಕೂ ದಾರಿಯಾಗುತ್ತೆ. ಇದನ್ನು ಯಾರು ಅಷ್ಟು ಸುಲಭವಾಗಿ ಕೊಡೋದಿಲ್ಲ ಕಡಿಮೆ. ಇದು ರೈಟ್ ಹೆಚ್ಚಾಗುತ್ತೆ ವಿನ ಕಡಿಮೆ ಇರೋದಿಲ್ಲ. ಇದರ ಒಂದು ಸದುಪಯೋಗನ ಪಡ್ಕೋಬಹುದು. ಇದು ಯಾರು ಕಮೆಂಟ್ ಮಾಡಿದ್ರೆ ಬೇರೆ ಕಡೆ ಕಮೆಂಟ್ ಮಾಡಿ, ಈಗ ಸಮಯ ಆಗ್ತಾ ಇದೆ. ಹಾಗಾಗಿ ಉಪಯೋಗ ಆದ್ರೆ ದೇವರಿಗೆ ಧನ್ಯವಾದ ಹೇಳಿ, ನಾನೊಂದು ನಿಮಿತ್ತ ಮಾತ್ರ ಅಂತ ಹೇಳ್ತಾ, ಈ ವಿಷಯಗಳೆಲ್ಲ ದೈವ ಕಾರಣದಿಂದಾನೇ ಬರ್ತಕ್ಕಂಥದ್ದು. ಅವನು ಶಕ್ತಿ ಕೊಟ್ರೆ, ಭಗವಂತ ತಾಯಿ ನನಗೆ ಮಾತು ಕೊಟ್ರೆ, ಜ್ಞಾನ ಕೊಟ್ರೇನೆ ನಾನೇನಾದ್ರೂ ಹೇಳಲಿಕ್ಕೆ ಆಗೋದು ಅಂತ ಹೇಳ್ತಾ, ನಕಾರಾತ್ಮಕ ಆತ್ಮಗಳ ಸಮಸ್ಯೆಗೆ ನೆಗೆಟಿವಿಟಿ ಧೂಪದ ಪೌಡರ್ ಬಳಸಿ, ಹಣಕಾಸಿನ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ, ಆತ್ಮದ ಸಮಸ್ಯೆಗಳಿದ್ರೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ, ಅದನ್ನು ಬಳಸಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ನೀವು ಪರೀಕ್ಷಿಸಿಕೊಳ್ಬಹುದು. ಅದರದೇ ಆದಂಥ ಚಾರ್ಜಸ್ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬಹುದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.